ನೀರು ಹಾಯಿಸ್ಕೊಂಡಿದ್ದಾರೆ ಅನ್ಸುತ್ತೆ ಇವರು. ನೋಡಿ, ರಾತ್ರಿ ನೀರು ಹಾಯಿಸಿದ್ದಾರೆ ಅನ್ಸುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟು ನಾವು ಬಂದು ವೆಯ್ಟ್ ಮಾಡಿದ್ರೂ ನೀರೇ ಆಗ್ತಿಲ್ಲಲ್ಲ ತೋಟಕ್ಕೆ. ಬಿಸಿಲಿಗೆ ಗಿಡ ಎಲ್ಲ ಬಾಡ್ದಂಗಾಗಿದೆ. ಯಾರಿಗೂ ಈ ಥರ ಪ್ರಾಬ್ಲಮ್ ಆಗ್ತಿಲ್ಲ, ನಮಗೆ ಈ ಥರ ಆಗ್ತಿದೆ. ಸಖತ್ತು ಬೇಜಾರು. ಅವ್ರು ಪಕ್ಕದ ತೋಟದವ್ರು ಅಂತಾರೆ, ಏನ್ರಿ ಯಾರಿಗೂ ಇಲ್ದಿರೋ ಪ್ರಾಬ್ಲಮ್ ನಿಮಗೆ ಆಗ್ತಾಯಿದೆ. ಮತ್ತು ಇದ್ದಕ್ಕಿದ್ದಂಗೆ ಮೋಟ್ರ್ ಆಫ್ ಆಗುತ್ತೆ, ಏನಂತಲೇ ಅರ್ಥ ಆಗ್ತಿಲ್ಲ. ಅದು ಹಳೆ ಮೋಟ್ರು ಅಂದರೆ ಇವರೆಲ್ಲ ಹಾಯಿಸ್ಕೊಂಡ್ಮೇಲೆ ನಮಗೆ ಕೊಡ್ತಾರಲ್ವ, ಸೊ ಅದು ಈಡಾಗಿ ಏನಾಗ್ತಿದೆಯೋ ಏನೋ ಗೊತ್ತಾಗ್ತಿಲ್ಲ. ಮತ್ತು ಚಾನಲ್ ನೀರು ಬೇರೆ ಅಲ್ವಾ, ಸಖತ್ತು ಕಸ, ಡ್ರಿಪ್ಪಲ್ಲೂ ಸಿಗಾಕೊಳ್ಳುತ್ತೆ, ಸ್ಪ್ರಿಂಕ್ಲರಲ್ಲೂ ಸಿಗಾಕೊಳ್ಳುತ್ತೆ. ಅದು ಫಿಲ್ಟ್ರು ಬೇರೆ ಹಾಕ್ಸಿಲ್ಲ ಅವರು. ಸೊ ಹಾಗಾಗಿ ಏನಾಗ್ತಿದೆ ಅಂದರೆ ನೀಟಾಗೆ ನೀರೇ ಆಗ್ತಾಯಿಲ್ಲ. ನಿನ್ನೆ ಬೇರೆ ಇಲ್ಲಿ ಬೇರೆ ಬಿದ್ದೆ, ಕರೆಕ್ಟಾಗಿ ನೀರೇ ಆಗ್ತಿಲ್ಲ. ಅದಕ್ಕೋಸ್ಕರ ಇಷ್ಟು ಬೇಗ ಬಂದಿದ್ದೀನಿ. ನೀಟಾಗಿ ಬೆಳಕು ಕೂಡ ಅರ್ದಿಲ್ಲ. ಕೇಳಿಸ್ತಿದೆಯಾ ಸೌಂಡು ಗುಯ್ ಗುಯ್ ಅಂತ? ಅಮ್ಮನ ಕರ್ಕೊಂಡು ಬಂದಿಲ್ಲ ನಾನು. ಅಮ್ಮ ಪಾಪ ನೆನ್ನೆ ಮೊನ್ನೆ ಎಲ್ಲ ಎಲ್ಲರ ಜೊತೆಲೇ ಇದ್ರಲ್ಲ, ಬಿಸಿಲಿಗೆ ತಲೆನೋವು, ಅವ್ರಿಗೂ ಹುಷಾರಿಲ್ಲ, ಮನೇಲೂ ಮಾಡೋರು ಯಾರು ಬಂದರೆ ಮತ್ತೇನಾದರೂ ನಾವು ಮನೇಲೆಲ್ಲ ಕೆಲಸ ಮುಗಿಸ್ ಬರ್ತೀವಿ ಅಂದರೆ 10-11 ಗಂಟೆ ಮೇಲಾಗ್ಬಿಡುತ್ತೆ. ಸೊ ತಿಂಡಿ ಅಡುಗೆ ಎಲ್ಲ ಮಾಡಿಟ್ಟು ಬರಬೇಕಲ್ಲ, ಹಂಗಾಗಿ ಏನಾಯಿತು, ನಾನೇ ಬಂದುಬಿಟ್ಟೆ. ಇವತ್ತು ಹಾಯಿಸ್ಕೊಳ್ಬೇಡ, ಕೊಡೋರು ಎಷ್ಟು ದಿನ ನೀರು ಕೊಡ್ತಾರೆ ಹೇಳಿ? ಏನು ಇವ್ರಿಗೆ 2-3 ದಿನ ನೀರು ಕೊಟ್ರು ನೀರಾಗಿಲ್ವಾ ಅಂತ ಅನ್ಕೋತಾರೆ. ಬಟ್ ಇದೆಲ್ಲ ಅವರಿಗೆ ಗೊತ್ತಾಗ್ತಾ ಇರಲ್ಲ. ಅಂದರೆ ಕರೆಂಟ್ ಹೋಗ್ತಾ ಇರುತ್ತೆ ಪದೇ, ಅವರೆಲ್ಲ ಈ ಊರವರೆಲ್ಲ. ಸೊ ಅವರು ಕರೆಂಟ್ ಹೋದ್ರೂ 2 ನಿಮಿಷ ಬಂದು ಆನ್ ಮಾಡಿ ಹೋಗ್ತಾರೆ. ನಾನು ಅಲ್ಲಿಂದ ಬರಬೇಕು, ಮತ್ತು ಇಲ್ಲೇ ಇದ್ರೂ ಅಷ್ಟು ತೋಟ ಎಲ್ಲ ದಾಟಿ ಬರಬೇಕು. ಅವರಾದರೂ ಸ್ವಲ್ಪ ಏನಾದ್ರು ಮೋಟ್ರು ರಿಪೇರಿ ಬಂತು ಅಂದರೆ ಮಾಡ್ಕೋತಾರೆ, ನಮಗೆ ಗೊತ್ತಾಗಲ್ಲಲ್ಲ. ನಿಜ ಹೇಳ್ತೀನಲ್ಲ, ರೈತರ ಕೆಲಸ ಈಸಿ ಅಲ್ವೇ ಅಲ್ಲ. ದಯವಿಟ್ಟು ಸುಮ್ಮನೆ ಕುತ್ಕೊಂಡು ಯಾರೆಲ್ಲ ಕಾಮೆಂಟ್ ಪಾಸ್ ಮಾಡ್ತಿರ್ತಾರಲ್ಲ, ಅಪ್ಪ ಏನೋ ತೋಟ ಮಾಡೋಗಿದ್ದಾರೆ ಅದನ್ನು ಉಳಿಸ್ಕೋಬೇಕು ಅಂದರೆ ದಯವಿಟ್ಟು ಉಳಿಸ್ಕೊಂಬಿಡಿ. ಹೊಸ್ದಾಗಿ ನೀವೇ ತೋಟ ಕಟ್ಟಿ ಎಲ್ಲನೂ ಮಾಡ್ಬೇಕಂದ್ರೆ ತುಂಬ ಕಷ್ಟ ಇದೆ ರೀ, ಸೀರಿಯಸ್ಲಿ ತುಂಬ ಕಷ್ಟ ಇದೆ. ದೂರದಿಂದ ನೋಡೋವ್ರಿಗೆ ಏನನ್ಸುತ್ತೆ, ತೋಟ ಇದೆ ಬಿಡು, ಏನು ಕಷ್ಟ, ಏನಕ್ಕೆ ಡೈಲಿ ಹೋಗಬೇಕು, ಈ ಥರ ನಾನು ಕಾಮೆಂಟ್ ಪಾಸ್ ಮಾಡಿದ್ದೀನಿ. ನಾನೇನು ಹೊರ್ತಲ್ಲ ಇದಕ್ಕೆ, ನಾನು ಅನ್ಕೋತಿದ್ದೀನಿ. ಬಟ್ ಸ್ಟಿಲ್ ಇಲ್ಲಿದ್ದು ಅನುಭವಿಸುವಾಗಲೇ ನನಗೆ ಗೊತ್ತಾಗ್ತಿರೋದು, ಅನುಭವ ಆಗ್ತಿದೆ ನನಗೆ. ಕಷ್ಟ ಇರುತ್ತೆ ರೈತರ ಕೆಲಸ ಅಂತ ನನಗೆ ಯಾವಾಗ ಫೀಲ್ ಆಗ್ತಿದೆಯಲ್ಲ ಯಾವಾಗ ಗೊತ್ತಾಗ್ತಿದೆ, ಅಯ್ಯೋ ಎಷ್ಟು ಕಷ್ಟ ಅಲ್ವಾ ಅಂತ. ಯಾವಾಗ ಚಾನಲಲ್ಲಿ ನೀರು ನಿಲ್ಲಿಸ್ತಾರೆ ಅಂತ ಗೊತ್ತಿಲ್ಲ. ಏನೇ ಆಗಲಿ ನಮ್ಮದು ಅಂತ ಇರಬೇಕು ನಿಜವಾಗ್ಲೂ. ಚೆನ್ನಾಗೇ ಬೋರಲ್ಲಿ ನೀರು ಬಂದಿದ್ರೆ ಇಷ್ಟೆಲ್ಲ ಕಷ್ಟ ಇರ್ತಾನೆ ಇರಲಿಲ್ಲಲ್ಲ. ನನಗೆ ಅವ್ರು ನೀರು ಕೊಡೋರ ಹತ್ರ ಕೇಳೋಕ್ಕೂ ಒಂಥರ ಏನು ಪದೇ ಪದೇ ಕೇಳ್ತಾರೆ ಇವರು ಅನ್ಕೋತಾರೆ ಅಂತ. ಸೊ ಇವಾಗ ಅಕ್ಕಿ ತೆಗೆದು ಬಿಡೋಣ.
ಈಗ ಮೋಟ್ರ್ ಆನ್ ಮಾಡಿದ್ದೀನಿ. ದೇವ್ರ ದಯೆಯಿಂದ ಯಾವುದೇ ಪ್ರಾಬ್ಲಮ್ ಆಗದೆ ನೀರಾಗಿ ಸ್ಪ್ರಿಂಕ್ಲರ್ ತಿರುಗ್ಬಿಟ್ರೆ ಸಾಕು. ನಿಜವಾಗ್ಲೂ ಎಷ್ಟು ಬೇಜಾರಾಯ್ತು ಅಂದರೆ, ಯಾಕಪ್ಪ ಈ ಜೀವನ ಅನ್ನಿಸ್ಬಿಡ್ತು, ಅಷ್ಟು ಬೇಜಾರಾಗ್ಬಿಡ್ತು. ನಿನ್ನೆ ಮೊನ್ನೆ ಎಲ್ಲ ನೀರು ಅಷ್ಟೆಲ್ಲ ಕಷ್ಟಪಟ್ಟು ನೀರು ಹಾಯ್ಸಿದ್ರು ನೀರಾಗಿಲ್ಲ, ಗಿಡ ಒಣಗ್ತಿದೆ. ಏನು ಮಾಡೋದು, ಮೋಟ್ರು ಬೇರೆ ಇದಕ್ಕಿದ್ದಂಗೆ ಆಫ್ ಆಗುತ್ತೆ. ಪದೇ ಪದೇ ಫೋನ್ ಮಾಡಿ ಅವ್ರಿಗೆ ಬನ್ನಿ ರೆಡಿ ಮಾಡಿ ಅಂತ ಹೇಳೋಕ್ಕೂ ಆಗಲ್ಲ. ಹಾಗಾಗಿ 2-3 ದಿನ ನೈಟ್ ಕೂಡ ನಾವು ಹಾಯಿಸ್ಕೊಳಕ್ಕಾಗಿಲ್ಲ ನೀರನ್ನ. ಬರೀ ಬೆಳಗ್ಗೆ ಹೊತ್ತು ಹಾಯಿಸ್ಕೋತೀವಿ, ಆದರೆ ಅದು ಸಾಲ್ತಾ ಇಲ್ಲ. ಭೂಮಿ ಸಖತ್ತು ಒಣಗ್ಬಿಟ್ಟಿದೆ, ಮತ್ತು ಕಲ್ಲು ಭೂಮಿ ಕೂಡ ನಮ್ಮದು. ಸೊ ಹಾಗಾಗಿ <laughs> ಎಷ್ಟು ಬೇಜಾರಂದರೆ, ಅಳ್ತಾ ವಿಡಿಯೋ ಮಾಡಬಾರ್ದಲ್ಲ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ಈಸಿ ಅಲ್ಲಪ್ಪ ನಿಜವಾಗ್ಲೂ, ಯಾವ ಕೆಲಸನೂ ಈಸಿ ಅಲ್ಲ. ಬಟ್ ಈ ರೈತರ ಕೆಲಸ ಇದೆಯಲ್ಲ, ತಿಂಗಳಾಯಿತು ಸಂಬಳ ಬರುತ್ತೆ ಅನ್ನಂಗಿಲ್ಲ. ನೀವು ಸುಮ್ಮನೆ ಎಷ್ಟು ಇನ್ವೆಸ್ಟ್ ಮಾಡಿದ್ದೀನಿ ಅಂದರೆ ಅದಕ್ಕೆ ಹೇಳ್ಬಾರ್ದು, ಅಷ್ಟು ಇನ್ವೆಸ್ಟ್ ಮಾಡಿದ್ದೀನಿ. ಕಷ್ಟಪಟ್ಟು ಕೆಲಸ ಮಾಡಿದ ತಕ್ಕಂಗೆ ಪ್ರತಿಫಲ ಸಿಕ್ಕಿದ್ರೆ ಪರವಾಗಿಲ್ಲ, ಇಲ್ಲಾಂದರೆ ತುಂಬಾ ಕಷ್ಟ ಇದೆ ಜೀವನ ಅಂತೂ. ಇಂಕ್ರಿಮೆಂಟು ಇಲ್ಲ ಇದರಲ್ಲಿ, ಸ್ಯಾಲ್ರಿನೂ ಇಲ್ಲ, ಏನೂ ಇಲ್ಲ. ಅದೇ ಇಲ್ಲಿ ನಾವೇ ಹಾಳು ನಾವೇ ರಾಜ ಅಂದಂಗೆ. ರಿಸ್ಕೇ ಇಲ್ಲದೆ ಈ ಕೆಲಸ ಮುಗಿಯೋದೇ ಇಲ್ಲ ಅನ್ಸುತ್ತೆ ತೋಟದ ಕೆಲಸ. ಬಂದು ವಾಲ್ ಆನ್ ಮಾಡಿದೆ, ಅವರು ರಾತ್ರಿ ವಾಲ್ ಆನ್ ಮಾಡ್ಕೊಂಡಿದ್ರಂತೆ ಅವರು ತೋಟಕ್ಕೆ ನೀರು ಹಾಯಿಸ್ಕೊಳ್ಳೋಕ್ಕೆ. ಕರೆಂಟ್ ಹೋಗಿದೆ ರಾತ್ರಿ ಹೊತ್ತು. ಸೊ ಮತ್ತೆ ಹೋಗಿ ಆನ್ ಮಾಡಿದೆ, ಅವ್ರದ್ದು ಓಡ್ತಾ ಇದೆ. ನಮ್ಮದು ಕೂಡ ವಾಲ್ ಫೋನ್ ಮಾಡಿ ಹೇಳಿದೆ, ರಾತ್ರಿ ಹಾಯಿಸ್ಕೊಂಡಿದ್ದೆ ರೀ ನಾನು ಅಂತಂದೆ. ಕರೆಂಟ್ ಹೋಗಿದ್ದಿತ್ತು, ಆಫ್ ಆಗಿತ್ತು ಮೋಟ್ರು ಅಂದೆ. ಹೌದಾ ಸರಿ ನಾನು ತೀರ್ಸ್ಕೊಳ್ಳ ಅಂದೆ, ಹ್ಞೂ ಅಂತ ಹೇಳಿದ್ರು. ಈಗ ನಮ್ಮ ವಾಲ್ನ ಆನ್ ಮಾಡಿದ್ದೀನಿ, ಮತ್ತು ಅವ್ರ ವಾಲ್ ಆನಲ್ಲಿದ್ದಾಗಲೇ ನಮ್ಮದು ಆನ್ ಮಾಡ್ಕೋಬೇಕು, ಇಲ್ಲಾಂದರೆ ಪ್ರೆಷರ್ಗೆ ಎಲ್ಲ ಕಡೆ ಡಮ್ ಡಮ್ ಅನ್ನುತ್ತೆ. ಸೊ ಹಾಗಾಗಿ ನಮ್ದು ಆನ್ ಮಾಡಿದ್ದೀನಿ, ಅವ್ರದ್ದು ಓಡ್ತಿದೆ ನಮ್ಮದು ಓಡ್ತಿದೆ. ಅವ್ರದ್ದು ಇನ್ನೊಂದು ತೋಟದಲ್ಲಿ ವಾಲ್ ಇದೆಯಂತೆ, ಅದನ್ನು ಆನ್ ಮಾಡ್ಬೇಕು, ಅದು ನಂಗೆ ಸಿಗ್ತಾ ಇಲ್ಲ. ಸೊ ಜೀವನಿಗೆ ಬರೋಕ್ಕೆ ಹೇಳಿದ್ದೀನಿ, ಅವ್ನು ಬಂದಮೇಲೆ. ಆದರೂ ನೀರು ಸ್ವಲ್ಪ ಓಡ್ತಾ ಇದೆ, ಅವ್ರದ್ದು ಓಡ್ತಿದೆ ನಮ್ಮದು ಓಡ್ತಿದೆ, ಆದರೆ ಜಾಸ್ತಿ ಪ್ರೆಷರ್ ಇಲ್ಲ ಅಷ್ಟೇ. ಸೊ ಅವನಿಗೆ ಹೇಳಿದ್ದೀನಿ ಬರ್ತೀನಿ ಅಂತ ಹೇಳಿಯಾನೆ, ನೋಡಬೇಕು ಬಂದಾಗ. ನಿಜವಾಗ್ಲೂ ಈ ಸರಿ ನೀರು ಬಿಡ್ಬೇಕಾದ್ರೆ ಆಗಿರೋಂಥ ರಿಸ್ಕು 3 ದಿನ, 4 ಡೇಸ್ ಆಯ್ತಾ ಬಂತು, ನೀರೇ ಆಗಿಲ್ಲ. ಸುಮ್ಮನೆ ಬೆಳಗ್ಗೆಯಿಂದ ಸಂಜೆ ಗಂಟೆ ಬಂದು ಕಾಯ್ತಾ ಕೂತ್ಕೊಳ್ಳೋದು. ಅವರು ನೀರು ಬಿಟ್ಟಾಗ ಎಲ್ಲೂ ಹೋಗ್ಬಿಡ್ರಿ, ಇಲ್ಲೇ ಇದ್ದು ನೋಡ್ಕೊಳ್ರಿ ಅಂತಾರೆ. ಬೆಳಗ್ಗೆ ಬಂದವರು ನಾವು ಹೋಗೋದೇ 6 ಗಂಟೆ, ಆಮೇಲೆ ನಾವು ಹೋದ್ಮೇಲೆ ಜೀವನ್ ಬರ್ತಾನೆ. ಅಷ್ಟು ನೋಡ್ಕೊಂಡ್ರು ನೀರಾಗಲ್ಲ. ಆದರೆ ಪಾಪ ಅವ್ರದ್ದೆಲ್ಲ ಆರಾಮು, ಅವ್ರು ಆನ್ ಮಾಡಿ ಹೋಗ್ತಾರೆ ರಾತ್ರಿ ಆರಾಮಾಗಿ, ಮನೆ ಹತ್ರ ಅಲ್ವಾ, ಈಸಿಯಾಗಿ. ಮನೆ ಬರೋ ಸರಿ ಇಲ್ಲ ಅಂದರೆ ಹಗ್ಗನೂ ಆವಾಗತ್ತೆ ನಿಜವಾಗ್ಲೂ. ನಮ್ಮದೇ ತೋಟದಲ್ಲಿ ನಾವೇ ಬೇರೆಯವ್ರಾಗಿ ಫೀಲ್ ಆಗ್ತಿದೆ ನನಗೆ. ಈ ಯಾಕೆ ಹೇಳೋದು ಬಿಡಿ, ಸಖತ್ತು ಬೇಜಾರಾಗ್ತಿದೆ. ಜೀವನ್ ಬಂದಮೇಲೆ ಆ ವಾಲ್ ಎಲ್ಲಿದೆ ಅಂತ ನೋಡಿ ಅದು ಆನ್ ಮಾಡ್ಕೋಬೇಕು. ಈಗಾಗಲೇ ಟೈಮ್ ನಾನು ಬಂದು 1 ಅವರ್ ಆಯಿತು, ಈಗ 7:10 ಆಗಿದೆ. ನೋಡೋಣ ಎಷ್ಟೊತ್ತು ಓಡುತ್ತಿದ್ದು ಓಡಲಿ. ಆಮೇಲೆ ಬಂದಮೇಲೆ ಅದು ಕೂಡ ವಾಲ್ ಆನ್ ಮಾಡ್ತೀನಿ, ಪ್ರೆಷರ್ ಜಾಸ್ತಿ ಆಗುತ್ತೆ, ವೆಯ್ಟ್ ಮಾಡ್ತೀನಿ.
ಜೀವನ್ ಬ್ಯುಸಿ ಇದ್ದ ಅಂತ ಹೇಳಿಬಿಟ್ಟು ರಾಹುಲ್ ಅವ್ರು ನೆನ್ನೆಷ್ಟು ಊರಿಂದ ಬಂದಿದ್ದರು. ಸೊ ಅವರೇ ಬಂದು ವಾಲೆಲ್ಲ ಆನ್ ಮಾಡಿಕೊಟ್ರು ಪಾಪ.
ನೋಡಿ ಇವಾಗ ಟೈಮ್ ಆಗಲೇ 10:45 ಆಯಿತು. ಇಷ್ಟೋ ತನಕ ಮತ್ತೆ ಕರೆಂಟ್ ಹೋಗಿತ್ತು.
ಒಂದು ಸ್ವಲ್ಪ ಹೊತ್ತು ಕರೆಂಟ್ ಹೋಗಿತ್ತು, ಹೋಗಿ ಮತ್ತೆ ಮೋಟ್ರ್ ಆನ್ ಮಾಡಿ ಬಂದಾಯ್ತು. ಇವಾಗ ಕಾಣಿಸ್ತಾ ಇದೆಯಾ? ಫಾರ್ಮ್ ಹೌಸಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ. ಅಡುಗೆ ಅಲ್ಲ, ತಿಂಡಿ. ಎಷ್ಟೊತ್ತಾದ್ರೂ ತಿಂಡಿ ತಿಂದಿಲ್ಲ, ಸೊ ಹಂಗಾಗಿ ತಿಂಡಿ ಮಾಡ್ಕೊತಾ ಇದ್ದೀನಿ. ಏನು ತಿಂಡಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಟೊಮೊಟೊ ಬಾತು. ಸೊ ಇಲ್ಲಿ ಆಲ್ರೆಡಿ ಒಗ್ಗರಣೆ ಹಾಕಿದ್ದೀನಿ. ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ತುಂಬ ದಿನ ಆಗಿತ್ತು ಆ್ಯಕ್ಚುಲಿ ಇಲ್ಲಿ ತಿಂಡಿ ಅಡುಗೆ ಎಲ್ಲ ಮಾಡಿಕೊಂಡು. ಮನೆಯಿಂದನೇ ತೊಗೊಬಂದ್ಬಿಡ್ತಿದ್ದೆ, ಆದರೆ ಇವತ್ತು ಬೇಗ ಬಂದೆ ಅಲ್ವಾ, ಸೊ ಹಾಗಾಗಿ ಇಲ್ಲೇ ತಿಂಡಿ ಮಾಡ್ಕೊತಾ ಇದೀವಿ. ತಳ ಹಿಡ್ದ್ಬಿಡುತ್ತೆ ಸ್ವಲ್ಪ ಏನಾದ್ರು ಕೈ ಆಡ್ಸಿಲ್ಲ ಅಂತ ಹೇಳಿದ್ರೆ. ಯಾಕಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂಗಡಿದು ಹಾಕಿದ್ದೀನಿ, ಮನೆದಾಗಿದ್ರೆ ಏನು ಸಿಗ್ತಿರ್ಲಿಲ್ಲ, ಅಂಗಡಿದು ಹಾಕಿದ್ದೀನಿ. ಸೊ ಇಲ್ಲಿ ನೋಡಿ ನೀರು ಓಡ್ತಾ ಇದೆ ಸ್ಪ್ರಿಂಕ್ಲರಲ್ಲಿ. ಸೊ ಆ ಕೆಲಸನೂ ಆಗ್ತಾ ಇದೆ. ಇಲ್ಲಿ ಅಕ್ಕಿ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ಚೆನ್ನಾಗಿರತ್ತೆ ತೋಟದ ಮನೇಲಿ ತಿಂಡಿ ಎಲ್ಲ ಮಾಡ್ಕೊಂಡು ತಿನ್ನೋದು, <laughs> ಏನು ಟೆನ್ಷನ್ ಇರಬಾರ್ದಷ್ಟೇ. ನೋಡಿ ಫುಲ್ಲು ಮಸಾಲೆ ಎಲ್ಲ ಹಾಕಿ ಘಮ ಘಮ ಅಂತ ಅಂತಿದೆ. ಅಕ್ಕಿನೂ ಕೂಡ ತೊಳೆದು ಹಾಕಿದ್ದೀನಿ. ಸೊ ಟೊಮೊಟೊ ಬಾತ್ ರೆಡಿ ಆಗ್ತಾಯಿದೆ. ಈಗೇನಿದ್ರು ಒಂದು ರೌಂಡ್ ಕುದಿ ಬಂದಮೇಲೆ ಮುಚ್ಚಳ ಹಾಕಿ ವಿಜಿಲ್ ಓಡಿಸಿದ್ರೆ ಆಯಿತು. ಟೈಮ್ ಆಯ್ತಾ ಇದೆ, ಹೊಟ್ಟೆ ಕೂಡ ಹಶ್ವಾಗ್ತಾ ಇದೆ. ಏನು ಮಾಡೋದು ನೋಡಿ, ಅಡುಗೆ ರೂಮ್ ಹೇಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಪುಟ್ಟ ಅಡುಗೆ ಮನೆ. ನೀರು ಬರ್ತಾ ಇದೆ ಅಂತ ಅವಾಗ ಅವಾಗ ಚೆಕ್ ಮಾಡಬೇಕು. ಸೊ ಯಾವಾಗ ಕರೆಂಟ್ ಹೋಗುತ್ತೋ ಏನೋ ಗೊತ್ತಿಲ್ಲ. ನೀರು ಬರ್ತಾ ಇದ್ರೆ ಸಾಕಪ್ಪ ಸಾಕತ್ತು. ಬಿಸಿಲು ಕೂಡ ಇದೆ, ನೋಡೋಣ ಎಷ್ಟೊತ್ತಾಗತ್ತೆ ಅಷ್ಟೊತ್ತು ಬರಲಿ. ಬಿಸಿಲಿಗೆ ಎಷ್ಟು ಮುಖ ತೊಳೆದ್ರೂ ಕಮ್ಮಿನೇ, ಒಂಥರ ಜಿಜ್ಜಿ ಅಂಟಂಟು ಆ ಥರ ಆಗ್ತಾಯಿತ್ತು. ನೋಡಿ ಪಿಂಕ್ ಪಿಂಪಲ್ಸ್ ಅಂತೂ ಎದ್ದಿ ಕಾಣಿಸ್ತಿದೆ. ರಾಹುಲ್ ಅವರು ಆ ಸ್ಪ್ರಿಂಕ್ಲರ್ ಓಡ್ತಾ ಇರಲಿಲ್ಲ, ಸೊ ಸರಿ ಮಾಡ್ತಾ ಇದ್ದಾರೆ. ಕಾಣಿಸ್ತಾ ಇದೆಯಾ? ಸ್ಪ್ರಿಂಕ್ಲರ್ ಯಾಕೋ ಓಡ್ತಾ ಇರಲಿಲ್ಲ, ಅದನ್ನು ಸರಿ ಮಾಡ್ತಾ ಇದ್ದಾರೆ. ಸೊ ತಿಂಡಿ ಬಂದ್ಬಿಟ್ಟು ಟೊಮೊಟೊ ಬಾತು ವಿಜಿಲ್ ಆಗಿದೆ, ಆರಕ್ಕಿಟ್ಟಿದ್ದೆ. ಸೊ ಇವಾಗ ವಿಜಿಲ್ ತೆಗೆದು ಹೇಗಾಗಿದೆ ನೋಡಬೇಕು. ನನಗೂ ರಾಹುಲ್ ಅವ್ರಿಗಿಬ್ರಿಗೆ ಮಾಡ್ಕೊಂಡಿರೋದು, ಮಧ್ಯಾಹ್ನಕ್ಕೂ ಸೇರೆ ಮಾಡ್ಕೊಂಬಿಟ್ವಿ. ಸೊ ಈ ಥರ ಆಗಿದೆ ನೋಡಿ. ಆಹಾ ಘಮ ಘಮ ಅಂತ ಇದೆ, ಒಳ್ಳೆ ಚೆನ್ನಾಗಾಗಿದೆ ನೋಡಿ. ಹಳೆ ಅಕ್ಕಿ ಇದು, ಯಾವಾಗಲೇ 1 ಇಯರ್ ಆಯಿತು ಈ ಅಕ್ಕಿ ತಂದು. ಲಾಸ್ಟ್ ಟೈಮ್ ಗಿಡ ನೆಡುವಾಗ ತೊಗೊಂಬಂದಿದ್ವಲ್ಲ ಆ ಅಕ್ಕಿ. ಹಾಂ ಓಡ್ತಾ ಇದೆ, ಚೇಂಜ್ ಮಾಡಿದ್ರಾ? ಹಾಂ ಓಡ್ತಾ ಇದೆ. ಇನ್ನೊಂದು ಚೂರು ಸರಿ ಮಾಡ್ಬೇಕಮ್ಮ. ಒಂದ್ ಸೈಡ್ ಓಡ್ತಾ ಇಲ್ಲ, ಒಂದ್ ಸೈಡ್ ಓಡ್ತಾ ಇಲ್ಲ. ಹಾ ಸೊ ನೋಡಿ ಇಲ್ಲಿ ರೆಡಿ ಇದೆಯಾ? ಅದಾದಮೇಲೆ ಎಲೆ ತೊಗೊಬಂದು ಇಟ್ಕೊಂಡಿದ್ದೀನಿ. ಇದೊಂದು ಚೂರು ಹೋಲಾಗಿದೆ, ಆ ಗಿಡ ಸೈಡಲ್ಲಿ ಇದ್ದಿದ್ದನ್ನ ತೆಗೆದ್ವಿ. ಸೊ ಈ ಥರ ಒಂದು 3-4 ಎಲೆ ಇದೆ. ಸೊ ಈ ಎಲೆಲೆ ಊಟ ಮಾಡೋದು. ಈ ಮೊಸರು ಬಜ್ಜಿ ರೆಡಿ ಇದೆ, ಈರುಳ್ಳಿ ನಿಂಬೆಹಣ್ಣು ಎಲ್ಲ ರೆಡಿ ಇದೆ. ಇವಾಗ ಏನಿದ್ರು ಬ್ಯಾಟಿಂಗ್ ಶುರು ಮಾಡಿದೆ. ಸಖತ್ತು ಸುಸ್ತಾಗ್ಬಿಟ್ಟಿದೆ. <laughs> ಆಲ್ರೆಡಿ 11:30 ಆಯ್ತಾ ಬಂತು, ಇನ್ನೂ ತಿಂಡಿ ತಿಂದಿಲ್ಲ ನಾವು. ಸೊ ತೋಟಕ್ಕೆ ಬಂದರೆ ಕೆಲಸ ಅನ್ನೋದು ಯಾವ ಟೈಮಿಗೆ ಮುಗಿಯುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾವಾಗ ಏನಾಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ನಾನು ಒಬ್ಬಳೇ ಇದ್ದಿದ್ರೆ ತುಂಬ ಕಷ್ಟ ಆಗ್ತಿತ್ತು. ಸದ್ಯ ರಾಹುಲ್ ಅವರು ಇದ್ದಾರೆ. ಪ್ರತಿ ವಾಲಲ್ಲೂ ಕಸ ಇತ್ತಲ್ಲ, ಅದೆಲ್ಲ ವಾಲೆಲ್ಲ ಓಪನ್ ಮಾಡಿ ಮಾಡಿ ತೆಗ್ದಿದ್ದಾಯಿತು. ಅಷ್ಟಿಷ್ಟೆಲ್ಲ ಕೆಲಸ ಅಂತೂ.
ಏನು ಮಾಡೋದು, ಏನಾದರೂ ಮಾಡಬೇಕಲ್ಲ. ಪಕ್ಕದ ತೋಟದವರು ಬಂದಿದ್ರು, ಅವರು ಹೇಳ್ತಾಯಿದ್ರು ಅಯ್ಯೋ ಪ್ರೆಷರ್ ಆಗುತ್ತೆ, ನಮ್ಮ ಮೋಟ್ರ್ ಹಾಳಾಗತ್ತೆ, ಸ್ಪ್ರಿಂಕ್ಲರು ಡ್ರಿಪ್ ಎರಡೂ ಮಾಡಿಸಿದ್ದೀವಿ, ಆದರೂ ನಮ್ಮ ತೋಟಕ್ಕೆ ಪ್ರೆಷರ್ ಆಗುತ್ತೆ, ನೆಕ್ಸ್ಟ್ ಇಯರಿಂದ ನೀರು ಕೊಡಲ್ಲ ಅಂತ. ಏನು ಮಾಡೋಕ್ಕಲ್ಲ, ಅವ್ರ ನೀರು ಅವ್ರ ಇಷ್ಟ. ಸೊ ಒಬ್ಬರು ಕೊಡಲ್ಲ ಅನ್ನೋ ಗಂಟೆ ಬಿಟ್ಕೊಳ್ಳೋಕ್ಕಿಂತ ಸರಿ ಆಯಿತು ಬಿಡಿ ಅಂತ ಹೇಳಿದೆ. ಅವರು ಮೊನ್ನೆ ಏನೋ ಮೋಟ್ರ್ ಓಡ್ತಾ ಇತ್ತು ಅಂತ ಹೇಳ್ಬಿಟ್ಟು ಬೇಜಾರಾಗಿದ್ದಾರೆ. ಏನು ಮಾಡೋಕ್ಕಾಗತ್ತೆ, ಅದಕ್ಕೆ ನಮ್ಮದು ಅಂತ ಇರಬೇಕು, ಅವಾಗಲೇ ಎಲ್ಲ ಸರಿ ಹೋಗುತ್ತೆ. ಒಬ್ರ ಹತ್ರ ಈಸ್ಕೋತೀವಿ ಅಂದಾಗ ಅವ್ರಿಗೂ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ, ನಮಗೂ ಅವ್ರು ಏನಾರು ಅಂದರೆ ನಮಗೂ ಬೇಜಾರಾಗುತ್ತೆ, ಅವ್ರಿಗೂ ಬೇಜಾರಾಗುತ್ತೆ. ನೋಡೋಣ, ದೇವ್ರಿಗೆ ಏನು ಬರ್ದಿರ್ತಾನೆ ಇಲ್ಲಿ ಅದೇ ಆಗೋದು. ಹೀಗೆ ನಡೀತಾ ಇದೆಯಪ್ಪ ತೋಟದ ಕೆಲಸ. ನೋಡಿ ಎಷ್ಟು ಚೆನ್ನಾಗಿ ಉಡಿ ಉಡಿಗೆ ಒಳ್ಳೆ ಬಿರಿಯಾನಿ ರೇಂಜಿಗಾಗಿದೆ. ಆದರೆ ಅದು ಬಿರಿಯಾನಿ ಅಲ್ಲ, ಎಲೆಯಲ್ಲಿ ತಿನ್ನೋದು ಎಷ್ಟು ಚೆನ್ನಾಗಿರುತ್ತೆ. ಬಾಳೆ ಎಲೆನೇ ಕಿತ್ಕೋಬೋದಿತ್ತು, ಬಟ್ ಏನು ಮಾಡೋದು, ಇದು ಎಲೆ ಎಲ್ಲ ಸಖತ್ತಾಗಲ್ಲ ಚೆನ್ನಾಗಿತ್ತು, ಅದಕ್ಕೆ ಇದೆ ಹಾಕೊಂಡ್ಬಿಟ್ವಿ. ಇದ್ರ ಮೇಲೆ ಸ್ವಲ್ಪ ನಿಂಬೆಹಣ್ಣು ಇಟ್ಕೊಂಡು, ಈ ಥರ ನಿಂಬೆಹಣ್ಣು ಇಟ್ಕೊಂಡು ಮೊಸರು ಬಜ್ಜಿನ ಸೈಡಿಗೆ ಹಾಕ್ಕೊಂಡು ಸೈಡಿಗೆ ಇಟ್ಕೊಂಡು ತಿಂತಾಯಿದ್ರೆ ಫಸ್ಟು ದೇವರೇ ಅನ್ನಪೂರ್ಣೇಶ್ವರಿ ಕಾಪಾಡಮ್ಮ. ಸಖತ್ತಾಗಿದೆ. ಕರ್ಬೇವು ಕೂಡ ಹಾಕಿದ್ದೆ, ಸೂಪರಾಗಿದೆ. ಸೊ ಮಾತಾಡೋಕ್ಕೆ ಟೈಮ್ ಇಲ್ಲ, ಫಸ್ಟ್ ತಿಂದು ಮುಗಿಸ್ಬಿಡ್ತೀನಿ.
ರಾಹುಲ್ ಅವರು ರಿಟರ್ನ್ ಊರಿಗೆ ಹೋಗಬೇಕಾಗಿತ್ತು. ಸೊ ಅದಕ್ಕೆ ಅವರಿಗೆ ಮನೆಗೆ ಡ್ರಾಪ್ ಮಾಡಿಬಿಟ್ಟು ನಾನು ಮತ್ತೆ ತೋಟಕ್ಕೆ ಹೋಗ್ತಾ ಇದ್ದೀನಿ. ಪಾಪ ಅವ್ರಿಗೆ ನಾನು ಇಲ್ಲೊಬ್ಬಳೇ ಇರ್ತೀನಿ ಅನ್ನೋ ಟೆನ್ಷನ್ನು, ಆದರೆ ಏನು ಮಾಡೋದು, ಕೆಲಸ ಅಲ್ವಾ, ಹೋಗಲೇಬೇಕು.
ಅಮ್ಮ ಬಾಯ್. ಋಷಭ ಈಗಷ್ಟೇ ರಾಹುಲ್ ಅವ್ರನ್ನ ಮನೆಗೆ ಡ್ರಾಪ್ ಮಾಡಿ ಬಂದೆ, ಅವರು ಊರಿಗೆ ಹೊರಟಿದ್ದಾರೆ. ಸೊ ಈಗ ತೋಟಕ್ಕೆ ಬಂದೆ, ಟೈಮ್ ಆಗಲೇ 3 o'clock ಆಗಿದೆ. ಅವ್ರಿಗೆ 4:30 4:15 ಟ್ರೈನ್ ಇದೆ. ಇಲ್ಲಿ ನೋಡಿ ಕೈ ಗಾಯ ಮಾಡ್ಕೊಂಡಿರೋದು, ಎಲ್ಲಿ ಪೆಟ್ಟು ಮಾಡ್ಕೊಂಡಿದ್ದೀನಿ ಅಂದರೆ ಮೊನ್ನೆ ಮೋಟ್ರ್ ಆನ್ ಮಾಡೋಕ್ಕೋಗಿ, ಮೊನ್ನೆ ಅಲ್ಲ ಸಾರಿ ನಿನ್ನೆ ಮೋಟ್ರ್ ಆನ್ ಮಾಡೋಕ್ಕೋಗಿ ಪಕ್ಕ ತೋಟದಲ್ಲಿ ಜಾರು ಬಿದ್ದೆ. ಅಲ್ಲಿ ದಿಬ್ಬ ಇತ್ತು, ನೋಡಿಲ್ಲ, ಮಣ್ಣು ಬೇರೆ ಜಾರ್ತಿತ್ತು, ಆ ಮೋಟ್ರು ಬೇರೆ ಪದೇ ಪದೇ ಆಫ್ ಆಗ್ತಿತ್ತು ಅನ್ನೋ ಟೆನ್ಷನ್ ಇತ್ತ, ನೋಡಲಿಲ್ಲ, ಜಾರು ಬಿದ್ದು. ಇವತ್ತು ನೋಡ್ಕೊಂಡಿದ್ದೀನಿ ನಾನು ಇದನ್ನು. ಅಂದರೆ ನಂಗೆ ಇದ್ರ ಮೇಲೆ ಗಮನನೇ ಇಲ್ಲ. ಇವತ್ತು ನೋಡ್ಕೊಂಡಾಗ ಗೊತ್ತಾಯಿತು, ಅಯ್ಯೋ ಹೀಗಾಗಿದೆಯಲ್ಲ ಅಂತ ಹೇಳ್ಬಿಟ್ಟು. ನೋಡಿ ಹೆಂಗೆ ಆಗಿದೆ ಅಂತ, ಎಷ್ಟು ಒಂಥರ ಬ್ಲಡ್ಡು ಹಾಗೆ ಕಟ್ಟುತ್ತಲ್ಲ, ಕ್ಲಾಟ್ ಆಗುತ್ತಲ್ಲ, ಹಂಗಾಗ್ಬಿಟ್ಟಿದೆ, ನೀರು ಕಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಇದೆಲ್ಲ ರಿಸ್ಕು ಇದ್ದಿದ್ದೆ. ಏನು ಮಾಡೋದು, ನೋಡೋರ್ ಕಣ್ಣಿಗೆ ಮಾತ್ರ ಅಯ್ಯೋ ಅವ್ರಿಗೇನು ಕಮ್ಮಿನಪ್ಪ ಅನಿಸುತ್ತೆ, ಎಲ್ಲ ಜಾಸ್ತಿನೇ ಈ ಥರ ಆಗ್ತಿರತ್ತೆ. ಏನು ಮಾಡೋದು, ಯಾರು ಕೊನೆವರೆಗೂ ನಮ್ಮ ಕಷ್ಟಕ್ಕಾಗಲ್ಲ ಅನ್ನೋದನ್ನ ತಿಳ್ಕೊಂಬಿಡಿ ಅಷ್ಟೇ. ಯಾರನ್ನ ನಂಬ್ಕೊಂಡು ಏನು ಮಾಡೋಕ್ಕೆ ಹೋಗ್ಬಾರ್ದು, ಅದು ಇವತ್ತು ನಾನು ಕಲ್ತಿದ್ದ ಪಾಠ. ಸೊ ನೋಡೋಣ, ಇವತ್ತು ನಿನ್ನೆ 3:18 ಕರೆಂಟ್ ಹೋಗಿತ್ತು, ಬಟ್ ಇವತ್ತು 3:12 ಆಗಿದೆ. ಏನಾಗುತ್ತೋ, ಈ ಪದೇ ಪದೇ ಕರೆಂಟ್ ಹೋದರೆ ಹೋಗೋಗಿ ಆನ್ ಮಾಡೋದೇ ದೊಡ್ಡ ರಿಸ್ಕ್ ಆಗಿಬಿಡತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ. ಎಸ್, ಇವಾಗ ಟೈಮು 3:18 ಕರೆಕ್ಟಾಗಿ ಕರೆಂಟ್ ತೆಗಿತಾರೆ ಅಂತ ಹೇಳಿದ್ನಲ್ಲ, ಕರೆಂಟ್ ತೆಗೆದು 3:19ಗೆಲ್ಲ ಕೊಟ್ಟಿದ್ದಾರೆ. ಸೊ ಒಂದೇ ನಿಮಿಷ ಒಂದು ಸೆಕೆಂಡ್ ಅಷ್ಟೇ ತೆಗ್ದು ಕೊಡ್ತಾರೆ. ನಿನ್ನೆ ಅಂತೂ ತುಂಬ ಹೊತ್ತು ತೆಗ್ದಿದ್ರು, ಇವತ್ತು ಒಂದು ನಿಮಿಷ ಹಿಂಗೆ ಹೋಗಿ ಹಿಂಗೆ ಬರೋಷ್ಟೊತ್ತಿಗೆ ಕೊಡ್ತಾರೆ. ಇದು ಆಟೋ ಆನ್ ಇಲ್ಲ. ಪ್ರತಿ ಸರಿ ಕರೆಂಟ್ ಹೋದಾಗಲೂ ನಾನು ಅಷ್ಟು ದೂರ ನಡ್ಕೊಂಡ್ಬಂದು ಆನ್ ಮಾಡಬೇಕು. ತುಂಬ ರಿಸ್ಕ್ ಕೆಲಸ ಇದಂತೂ.
ಅಂದರೆ ಅಪ್ಡೇಟ್ ಏನಾದರೂ ಮಾಡ್ಕೊಂಡಿದ್ರೆ, ಆಟೋಮೆಟಿಕ್ ಏನಾದರೂ ಆನಲ್ಲಿ ಇಟ್ಟಿದ್ರೆ, ಆಟೋ ಆನಲ್ಲಿ ಇದ್ದಿದ್ರೆ ಬಂದ್ಬಿಡೋದು ಕರೆಂಟ್ ಹೋಗಿ, ಇಲ್ಲೇ ಇರಬೇಕು. ಸೊ ಪಾಪ ಅದಕ್ಕೆ ಅವ್ರು ಪಕ್ಕದವ್ರು ಹೇಳೋದು, ಇಲ್ಲೇ ಇದ್ದು ನೀರು ಹಾಯಿಸ್ಕೊಳ್ರಿ, ಇಲ್ಲೇ ಇದ್ದು ನೀರು ಹಾಯಿಸ್ಕೊಳ್ಳಿ, ಕರೆಂಟ್ ಯಾವಾಗ ಹೋಗಿ ಬರುತ್ತೆ ಗೊತ್ತಾಗಲ್ಲ ಅಂತ ಅದಕ್ಕೆ ಹೇಳೋದು. ನೋಡಿ ರಾಹುಲ್ ಅವರಿದ್ದ ಕರೆಂಟ್ ಹೋಗಿಲ್ಲ, ಅಂದರೆ ಆವಾಗ 2 ಸರಿ ಹೋಗಿತ್ತು, ಇವಾಗ ಮತ್ತೆ ಹೋಗಿದೆ. ಏನು ಮಾಡೋಕ್ಕಾಗಲ್ಲ. ಹೋಗಿದೆ ಹತ್ತದಿದೆ ಅಪ್ಪ. ನೋಡಿ ಅಲ್ಲಿಗೆ ಹೋಗಿ ಬರೋಷ್ಟೊತ್ತಿಗೆ ಎಷ್ಟು ಸ್ವೆಟ್ ಆಗಿದ್ದೀನಿ ಅಂದರೆ, ದೇವ್ರೆ ಹರಿತಾ ಇದೆ ಇಲ್ಲಿ ನೀರೆಲ್ಲ. ಮುಗಿದ್ಮೇಲೆ ಆ್ಯಕ್ಚುಲಿ ಅಡ್ವೆಂಚರರ್ ಟಾಸ್ಕ್ ಕೊಡ್ತಾರಲ್ಲ ಎಲ್ಲಾದರೂ ಹೋದಾಗ, ಏನು ಟ್ರೆಕ್ಕಿಂಗ್ ಎಲ್ಲ ಹೋದಾಗ, ಸೊ ಇದು ನನಗೆ <laughs> ನೀರು ಬಿಟ್ಟಾಗೆಲ್ಲ ಅಡ್ವೆಂಚರರ್ ಟಾಸ್ಕೆ, ಯಾಕಂದರೆ ಯಾವಾಗಲೂ ಹಿಂಗೆ ಇರುತ್ತೆ, ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಿರತ್ತೆ.
ಸೊ ಈಗ 6:30 ಟೈಮ್ ಆಯ್ತಾ ಬಂತು. ತುಂಬ ಕತ್ಲೆ ಆಗೋಷ್ಟೊತ್ತಿಗೆ ಮನೆಗೆ ಹೋಗ್ಬಿಡೋಣ ಅಂತ ಹೇಳಿಬಿಟ್ಟು ಇವಾಗ ಮೋಟ್ರ್ ಆನ್ ಮಾಡಿ ಹೋಗ್ತಾ ಇದ್ದೀನಿ. ಫಿಂಗರ್ ಕ್ರಾಸ್, ದೇವ್ರ ದಯದಿಂದ ಕರೆಂಟ್ ಹೋಗದೇ ಇದ್ರೆ ಸಾಕಪ್ಪ ಇವತ್ತು ಅಂತ ಬೇಡ್ಕೊಂಡೆ ಹೊರಡ್ತಾ ಇದ್ದೀನಿ.
ಈಗಷ್ಟೇ ತೋಟದಿಂದ ಮನೆಗೆ ಬಂದೆ. ಟೈಮ್ ನೋಡಿ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು, ಇನ್ನೇನು 7 o'clockಗೆ 5 minutes ಇದೆ. ಸೊ ಇವಾಗಷ್ಟೇ ಬಂದು ನೋಡಿ ಮುಖ ತೊಳ್ಕೊಂಡೆ, ಇನ್ನೂ ಟೀ ಕೂಡ ಕುಡ್ದಿಲ್ಲ. ತುಂಬ ಹೊತ್ತು ಅಲ್ಲೇ ಇದ್ದೆ, ಯಾಕಂದ್ರೆ 6:30 ತನಕ ಏನೋ 6:45 6:30 ತನಕ ಅಲ್ಲೇ ಇದ್ದೆ. ಕರೆಂಟ್ ಹೋಗುತ್ತಾ ಏನು ಅಂತ. ಮತ್ತು ತುಂಬ ಕತ್ಲೆ ಆದರೆ ನಾನು ಬರೋಕ್ಕೆ ಕಷ್ಟ ಆಗುತ್ತಲ್ವ, ಸೊ ಹಾಗಾಗಿ ಹೊರಟು ಬಂದೆ. ಫಿಂಗರ್ ಕ್ರಾಸ್, ಏನಾದರೂ ಕರೆಂಟ್ ಇದ್ದು ನೀರಾದರೆ ಆದಂಗೆ, ಇಲ್ಲಾಂದರೆ ರಾಯರಿಗೆ ಬಿಟ್ಟಿದ್ದು ಏನೂ ಮಾಡೋಕ್ಕಾಗಲ್ಲ. ಅವ್ರಿಗೂ ನಾಳೆ ನಾಡು ಮತ್ತೆ ಕೊಡಿ ಅಂತ ಕೇಳೋಕ್ಕಲ್ಲ, ನೆಕ್ಸ್ಟ್ ವೀಕ್ ಮತ್ತೆ ಬಿಟ್ಕೋಬೇಕು. ನೋಡೋಣ ಎಷ್ಟು ನೀರಾಗುತ್ತೆ ಅಂತ ನಾಳೆ ಬೆಳಗ್ಗೆ ಹೋಗಿ ನೋಡಬೇಕು. ಈಗ ಬನ್ನಿ ಫಸ್ಟು ಟೀ ಕುಡ್ದು ಇರೋ ಟೆನ್ಷನ್ ಎಲ್ಲ <laughs> ನೋಡಿ ನಮ್ಮ ಅಮ್ಮನೂ ಕೇಳ್ತಾಯಿದೆ ಹೆಂಗೆ ಮಾಡ್ಕೊಂಡಿದ್ಯಾ ಅಂತ. ಸೊ ಇರೋ ಟೆನ್ಷನ್ ಎಲ್ಲ ಹೋಗಲಿ, ಸ್ವಲ್ಪ ಟೀ ಕುಡ್ದು ಬಂದ್ಬಿಡೋಣ.